ಹುಡುಗಿರ್ಗೆ ಇದನ್ನ ಮಾಡಿದ್ರೆ ಖುಷಿ ಆಗುತ್ತೆ, ಹುಡುಗರ್ಗೆ ಇದನ್ನ ಮಾಡಿದ್ರೆ ನೋವಾಗುತ್ತೆ.
ಅಲ್ಲಿಂಟ ಬರ್ಲಿ ಅನ್ಬೇಕು.
ಹುಡುಗರ್ಗೆ ಇದನ್ನ ಮಾಡಿದ್ರೆ ಖುಷಿ ಆಗುತ್ತೆ.
ಹುಡುಗಿರಿಗೆ ಮೇಕಪ್.
ಓ, ಅದು ಹೆಂಗ್ ಹೇಳೋದಕ್ಕ? ಅದು ಸ್ಪೆಲ್ಲಿಂಗ್ ಹೇಳ್ತೀನಿ ಅಕ್ಕ ಬೇಕಾದ್ರೆ. SEX.
Shopping ಅಂದ್ರೆ ಹುಡ್ಗುರ್ ದುಡ್ಡೆಲ್ಲ ಖರ್ಚು ಮಾಡ್ತಾರೆ ಹುಡುಗಿರು. ಹುಡುಗಿರ್ಗೆ ಖುಷಿ ಏನಾದ್ರು ಪರ್ಚೇಸ್ ಮಾಡಕ್ಕೆ, ಇರೋದೇ ಖರ್ಚು ಮಾಡೋದು ಹುಡುಗಿರು.
ಮೇಕಪ್ ಮಾಡಕ್ಕೆ ಆ ತರ ನೀವೇ ಮೇಕಪ್ ಮಾಡಿದೀರಾ.
ಇವಾಗ ನೀವು ಮೇಕಪ್ ಮಾಡಿದೀರಾ, ಅದಕ್ಕೂ ಖರ್ಚಾಗುತ್ತೆ ಹಂಗೆ.
ಏನ್ ಗೊತ್ತಾ ಅಕ್ಕ, ಹುಡುಗಿರ ಅನ್ನೋದು ಬೇಬಿ ಅದ್ ತಗೊಳ್ಳೋಣ, ಅದ್ ಚೆನ್ನಾಗೈತೆ ಅಂತೀವಿ ಅಂತಾರೆ ಅವರು. ನಾವಾಗ ಏನು ಮಾಡಕ್ಕಾಗಲ್ಲ, ಕೊಡ್ಸ್ಲೇಬೇಕು. ಆಮೇಲೆ ನಾಳೆ ಕೊಡ್ಸಿಲ್ಲ ಅಂದ್ರೆ ಬ್ರೇಕಪ್ ಅಷ್ಟೇ, ನೀನ್ ಬೇಡ ನಂಗೆ, ಬೇರೆ ಹುಡುಗನಿಗೆ ಅಷ್ಟೇ.
ಏನಿಲ್ಲ, ನೀನ್ ಬೇಡ, ಏಂತಿಕೆ ಬೇಡ, ನೀನೇನು ನನಗೆ ಕೊಡ್ಸೋದೇ ಇಲ್ಲ, ನಾನೇನ್ ನಿನ್ನ ಲವ್ ಮಾಡೋದು, ಬೇರೆಯವ್ರನ್ನ ಲವ್ ಮಾಡ್ತೀನಿ, ಹೋಗು ನೀನ್ ಬೇಡ ಅಂತಾರೆ. ಯಾಕಿದು?
ಕಷ್ಟಪಟ್ಟು ದುಡ್ಕೊಂಡ್ ಬಂದಿರ್ತೀವಕ್ಕ.
ನೀನಿಲ್ಲ ಇನ್ನೊಂದ್ ಡೈಲಾಗ್ ಹೊಡಿತಾರೆ ಹುಡುಗಿರು, ನೀನಿಲ್ಲ ಅಂದ್ರೆ ಇನ್ನೊಬ್ಬ ಅಂತಲೇ. ಆದ್ರೆ ನಾವೇನ್ ಮಾಡೋದು?
ಒಬ್ಬಳೆ ಸಿನ್ಸಿಯರ್ ಆಗಿ ಲವ್ ಮಾಡಿ.
ಒಬ್ರೇ ಸಿನ್ಸಿಯರ್ ಆಗಿ ಮಾಡೋದು. ಲಾಸ್ಟಲ್ಲಿ ಏನ್ ಮಾಡೋದು? ಒಂದ್ ಬಿಯರ್ ಹೊಡಿ, ಮನೆಗೆ ಹೋಗಿ ಮಲ್ಕೋ.
ಅಕ್ಕ, ಬಿಯರ್ ಎಲ್ಲ ಇಲ್ಲ, ಬರೀ ಆರ್ಟ್ ಮೀನ್ಸ್ ಅಷ್ಟೇ.
ನಮ್ಮ ಫ್ರೆಂಡ್ಸ್ ಒಂದು ಡೈರಿ ಮಿಲ್ಕ್ ಕೇಳಿದ್ರೆ ಅಕ್ಕ, ಏಯ್ ಕಾಸಿಲ್ಲ ಮಚ್ಚ ಅನ್ನೋದು. ಅದೇ ಅವ್ರ ಹುಡುಗಿಗೆ ಎಂತ ಡೈರಿ ಮಿಲ್ಕ್ ಕಾಸು 500 ರೂಪಾಯಿ 600 ರೂಪಾಯಿ ಡೈರಿ ಮಿಲ್ಕ್ ಕೊಟ್ಟು ತಿಂತಾ ಇರ್ತಾನೆ. ಅದೇ ನಾವು ಕೇಳಿದ್ರೆ ಮಚ್ಚ ದುಡ್ಡಿಲ್ಲ ಮಚ್ಚ, ಮನೇಲಿ ಎಲ್ಲ ಸ್ವಲ್ಪ ಕಷ್ಟ ಐತೆ ಅನ್ನೋದು. ಇಂಥ ಡೈಲಾಗೆಲ್ಲ ಕೇಳ್ಬಿಟ್ಟಿದ್ದೀನಿ ಆಗ ನಾವು.
ಲವರ್ಗಳಿಗೆ ಫ್ರೆಂಡ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಹುಡುಗಿಗಿರ್ಬೇಕು.
Single life is best life.